ಮಕ್ಕಾ ಮದೀನಾ ಹೇಗೋ, ಕ್ರಿಶ್ಚಿಯನ್ನರಿಗೆ ಜೆರುಸಲೇಂ ಹೇಗೋ, ಹಿಂದೂಗಳಿಗೆ ನಾವು ನಿತ್ಯ ಬೆಳಗಾತೆದ್ದು ಪಠಿಸುವಂತಹದ್ದು ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾಪುರಿ, ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಿಕ ಅಂತ ಹೇಳಿಕೊಂಡು ಮೋಕ್ಷದಾಯಕವಾಗಿರತಕ್ಕಂತಹ ಭರತಖಂಡದಲ್ಲಿರತಕ್ಕಂತಹ ಏಳು ಕ್ಷೇತ್ರಗಳು. ಇವತ್ತು ಅಂತಹ ಎಲ್ಲ ಕ್ಷೇತ್ರಗಳು ಕೂಡ ವಿಮೋಚನೆಗೊಳ್ಳಬೇಕು. ಸ್ವಾತಂತ್ರ್ಯ ನಮಗೆ ಒದಗಿದಾಗ ಧಾರ್ಮಿಕವಾಗಿ ಇಂತಹ ಶ್ರದ್ಧಾ ಕೇಂದ್ರಗಳು ಅವೂ ಕೂಡ ಬಂಧ ವಿಮೋಚನೆಗೊಳ್ಳಬೇಕಾಗಿತ್ತು. ಅವು ಹಾಗೆ ಬಾಕಿ ಉಳಿದಿದ್ದಾವೆ. ಆ ಬಾಕಿ ಉಳಿದಂಥ ಕಾರ್ಯಗಳು ಕೂಡ ಸ್ವಾತಂತ್ರ್ಯ ನಮಗೆ ದೊರಕಿ ಈ ಎಪ್ಪತ್ತೈದು ವರ್ಷಗಳ ಮೇಲಾದರೂ ಕೂಡ ಅವೂ ವಿಮೋಚನೆಗೊಳ್ಳಬೇಕು ಅಂತ ನಾವೆಲ್ಲ ಆಶಿಸ್ತಾ ಇದ್ದೇವೆ. ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ನಮಗೆ ಮತ್ತೆ ಪುನಃ ಮರಳಿ ದೊರಕಿಸಿಕೊಡಿ.
ನ್ಯಾಯಾಲಯ ಕೂಡ ಅದಕ್ಕೆ ಪೂರಕವಾಗಿ ಮುಂದೆ ಹೇಳಿದ ನಂತರದ ಬೆಳವಣಿಗೆಗಳು ಏನು ಸರ್ಕಾರದಿಂದ ನಿರೀಕ್ಷೆ ಮಾಡ್ತೀರಿ ಆ ಬಗ್ಗೆ?
ಅಯೋಧ್ಯೆಯ ವಿಚಾರದಲ್ಲಿ ಹೇಗೆ ನ್ಯಾಯಾಲಯವೇ ನಮಗೆ ತೀರ್ಪು ನೀಡಿದೆ, ಅದೇ ರೀತಿ ಇವತ್ತು ಆ ಕಾಶಿ ಇರಬಹುದು, ಇನ್ನು ಮಧುರಾ ಇರಬಹುದು, ಈ ವಿಷಯದಲ್ಲೂ ಕೂಡ ನ್ಯಾಯಾಲಯ ಇದಕ್ಕೆ ಅನುವು ಮಾಡಿಕೊಟ್ಟಿದೆ. ನ್ಯಾಯಾಲಯದ ಈ ನಡೆಯನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೊಂದು ಗುರಿಮುಟ್ಟುವ ತನಕ ನಿಶ್ಚಿತವಾಗಿ ಮುಂದುವರಿಯಲಿ ಅಂತ ನಾವು ಆಶಿಸ್ತೇವೆ. ಅದನ್ನು ಎಲ್ಲರೂ ಕೂಡ ಬೆಂಬಲಿಸಬೇಕು. ಇವತ್ತು ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಸಂವಿಧಾನಬದ್ಧವಾಗಿ ನಾವು ಯಾವುದೇ ಬಲಾತ್ಕಾರದಿಂದ ತೆಗೆದುಕೊಳ್ತಾ ಇಲ್ಲ, ಬಲಾತ್ಕಾರದಿಂದ ತೆಗೆದುಕೊಳ್ತಾ ಇಲ್ಲ, ಸಂವಿಧಾನಬದ್ಧವಾಗಿ ನಾವು ತೆಗೆದುಕೊಳ್ತಾ ಇದ್ದೇವೆ. ಅದನ್ನು ಎಲ್ಲರೂ ಕೂಡ ಬೆಂಬಲಿಸಬೇಕು ಹೊರತು ಅದನ್ನು ವಿರೋಧಿಸಬಾರದು ಯಾರು ಕೂಡ.
ಒಟ್ಟು ರಾಮ ಮಂದಿರ ವಿಚಾರ ಬಂದಾಗ ನಮ್ಮ ಕರ್ನಾಟಕ ಏನೆಲ್ಲ ಕೊಡುಗೆ ಕೊಡ್ತಾ ಇದೆ ಈಗ ಅಂತ ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗ್ತಾ ಇದೆ, ಏನೆಲ್ಲ ಹೋಗ್ತಾ ಇದೆ ಕರ್ನಾಟಕದಿಂದ ಸಂಕ್ಷಿಪ್ತವಾಗಿ?
ಎಲ್ಲ ರಾಜ್ಯಗಳವರಂತೆ ಕರ್ನಾಟಕ ರಾಜ್ಯದಿಂದಲೂ ಕೂಡ ಅನೇಕ ಸೇವೆಗಳು ಸಲ್ತಾ ಇದ್ದಾವೆ. ಮಂದಿರದ ನಿರ್ಮಾಣಕ್ಕೆ ಬೇಕಾಗಿರತಕ್ಕಂತಹ ಆ ವೇದಿಕೆಯ ನಿರ್ಮಾಣಕ್ಕೆ ವಿಶಾಲವಾಗಿ ವಿಶಾಲವಾದ ವೇದಿಕೆ ನಿರ್ಮಾಣಕ್ಕೇನೆ ನಮ್ಮ ಕರ್ನಾಟಕದಿಂದ ಕಲ್ಲುಗಳು ಸಂದಿದ್ದಾವೆ. ಇನ್ನು ಅನೇಕ ಇಂಜಿನಿಯರ್ಸ್ಗಳು, ಇನ್ನು ಅನೇಕ ಸಹಾಯಕರು ನಮ್ಮ ಕರ್ನಾಟಕದವರು ಅದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇನ್ನು ಅನೇಕ ಮಂದಿ ತಮ್ಮ ತಮಗೆ ಉಚಿತವಾದ ರೀತಿಯಲ್ಲಿ ಮೊನ್ನೆ ಯಾರೋ ಅಲ್ಲಿಗೆ ಬೇಕಾಗಿರುವ ಘಂಟೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇಂತಹ ಕಾರ್ಯಗಳು ಕೂಡ ಸಾಕಷ್ಟು ನಡೀತಾ ಇದ್ದಾವೆ.